ಶ್ರೀ ನಾಗ ಯಲ್ಲಮ್ಮ ಜಾತ್ರೆ ಕುದುರುಮಾಳ್ ಗ್ರಾಮ. ಕೈಕುಸ್ತಿ ವೀರಾದಿ ವೀರರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಬೇಕಾಗಿ ಸಮಸ್ತ ತೆಲಂಗಾಣ ಹಾಗೂ ಕರ್ನಾಟಕದ ಕೈಕುಸ್ತಿ ವೀರಾದಿ ವೀರರಲ್ಲಿ ಕುದುರುಮಾಳ್ ಗ್ರಾಮದ ವತಿಯಿಂದ ವಿನಂತಿ. ಕುದುರುಮಾಳ ಗ್ರಾಮವು ತೆಲಂಗಾಣ ಗಡಿ ಭಾಗವಾಗಿರುತ್ತದೆ. ಅದಕ್ಕಾಗಿ ದಯಮಾಡಿ ಹೆಚ್ಚಿನ ಸಂಖ್ಯೆಯಲ್ಲಿ ಕೈಕುಸ್ತಿ ವೀರಾದಿ ವೀರರು ಆಗಮಿಸಬೇಕಾಗಿ ಸಮಸ್ತ ಕುದುರುಮಾಳ್ ಗ್ರಾಮದ ವತಿಯಿಂದ ಸಮಸ್ತ ಕೈಕುಸ್ತಿ ವೀರಾದಿ ವೀರರಿಗೆ ವಿನಂತಿ. ಶ್ರೀ ನಾಗ ಯಲ್ಲಮ್ಮ ಜಾತ್ರೆ ಮಹೋತ್ಸವ ಶುಕ್ರವಾರ ದಿನಾಂಕ ಇಪ್ಪತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಗ್ರಾಮ ಕುದುರುಮಾಳ, ಮಂಡಲ ದೌಲತಾಬಾದ್. ಶ್ರೀ ನಾಗಯಲ್ಲಮ್ಮ ಜಾತ್ರೆ ಮಹೋತ್ಸವ ಅಂಗವಾಗಿ ಕೈಕುಸ್ತಿ ಕಾರ್ಯಕ್ರಮಗಳು ಹಮ್ಮಿಕೊಳ್ಳಲಾಗಿದ್ದು, ದಿನಾಂಕ ಇಪ್ಪತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಶುಕ್ರವಾರ ಮುಂಜಾನೆ ಹನ್ನೊಂದು ಗಂಟೆ ಮೂವತ್ತು ನಿಮಿಷಕ್ಕೆ ಕೈಕುಸ್ತಿ ಕಾರ್ಯಕ್ರಮಗಳು ನೆರವೇರುವವು. ಕಾರಣ ತೆಲಂಗಾಣ ಹಾಗೂ ಕರ್ನಾಟಕದ ಕೈಕುಸ್ತಿ ವೀರಾದಿ ವೀರರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕಾಗಿ ವಿನಂತಿ. ಮಾನ್ಯರೇ, ಕುದುರುಮಾಳ ಗ್ರಾಮವು ತೆಲಂಗಾಣದ ಗಡಿಭಾಗವಾಗಿದ್ದು, ಇಲ್ಲಿ ಬಹಳಷ್ಟು ಜನರು ಬರಲಿಕ್ಕೆ ದೂರ ಇದೆ ಅಂತೇಳಿ ಅಂದ್ಕೊಳ್ತಾರೆ. ಅದಕ್ಕಾಗಿ ದಯಮಾಡಿ ಹೆಚ್ಚಿನ ಸಂಖ್ಯೆಯಲ್ಲಿ ಕುದುರುಮಾಳ ಗ್ರಾಮಕ್ಕೆ ಆಗಮಿಸಬೇಕಂತೇಳಿ ನಮ್ಮ ಕುದುರುಮಾಳ ಗ್ರಾಮದ ಸಮಸ್ತ ನಿವಾಸಿಗಳ ವತಿಯಿಂದ ವಿನಂತಿ. ಕೈಕುಸ್ತಿ ಕಾರ್ಯಕ್ರಮಗಳ ವಿವರಗಳು ಈ ರೀತಿ ಇರುತ್ತವೆ. ಮೊದಲನೇ ಬಾರಿಗೆ ಇಬ್ಬರನ್ನು ಸಂಪೂರ್ಣವಾಗಿ ಸೋಲಿಸಿದವರಿಗೆ ಒಂದು ತೊಲಿ ಬೆಳ್ಳಿಯ ಉಂಗುರ, ಐದು ತೆಂಗಿನಕಾಯಿ, ಶಾಲು ಹಾಕಿ ಹೂಮಾಲೆಯಿಂದ ಸತ್ಕರಿಸಲಾಗುವುದು. ಅದೇ ರೀತಿ ಎರಡನೇ ಬಾರಿಗೆ ಮೂರು ಜನರನ್ನು ಸಂಪೂರ್ಣವಾಗಿ ಸೋಲಿಸಿದವರಿಗೆ ಒಂದು ಬೆಳ್ಳಿಯ ಕಡಗ, ತೆಂಗಿನಕಾಯಿ ಹಾಗೂ ಶಾಲು ಹಾಕಿ ಸನ್ಮಾನಿಸಲಾಗುವುದು. ಅದೇ ರೀತಿ ಮತ್ತೆ ಮೂರು ಜನರನ್ನು ಸಂಪೂರ್ಣವಾಗಿ ಸೋಲಿಸಿದವರಿಗೆ ಐದು ತೊಲಿ ಬೆಳ್ಳಿಯ ಕಡಗ ಹಾಗೂ ತೆಂಗಿನಕಾಯಿ, ಶಾಲು ಹಾಕಿ ಸನ್ಮಾನಿಸಲಾಗುವುದು. ತದನಂತರ ಮತ್ತೆ ಮೂರು ಜನರನ್ನು ಸೋಲಿಸಿದವರಿಗೆ ಮೂರು ತೊಲಿ ಬೆಳ್ಳಿ ಕಡಗ ಮತ್ತು ಒಂದು ತೆಂಗಿನಕಾಯಿ ಶಾಲು ಹಾಕಿ ಸನ್ಮಾನಿಸಲಾಗುವುದು. ದಯಮಾಡಿ ಕುದುರುಮಾಳ ಗ್ರಾಮವು ದೂರದಲ್ಲಿರುವುದರಿಂದ ಬಹಳಷ್ಟು ಜನರು ಕೈಕುಸ್ತಿ ವೀರಾದಿ ವೀರಲ್ಲಿ ಜಾತ್ರೆಗೆ ಬರಲು ಹಿಂಜರಿಯುತ್ತಾರೆ. ಕಾರಣ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಬೇಕಾಗಿ ಸಮಸ್ತ ಕುದುರುಮಾಳ ಗ್ರಾಮದ ನಿವಾಸಿಗಳ ಆಶೆಯಾಗಿರುತ್ತದೆ. ದಯಮಾಡಿ ತೆಲಂಗಾಣ ಹಾಗೂ ಕರ್ನಾಟಕದ ವೀರಾದಿ ವೀರರು, ಕೈಕುಸ್ತಿ ವೀರರು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕುದುರುಮಾಳ ಗ್ರಾಮಕ್ಕೆ ಹೋಗಬೇಕೆನ್ನೋದು ನಮ್ಮ ಒಂದು ಚಾನೆಲಿನ ಪರವಾಗಿ ವಿನಂತಿ. దయచేసి తెలంగాణ వాళ్ళు కూడా దూరం ఉందని వెళ్ళకుండా కూర్చోవద్దు. అంటే మనం ఏమనుకోవాలంటే ఇంత దూరం కూడా మన ఆట ఉంది, అక్కడ వెళితే అక్కడ జనాలు కొందరు వచ్చి చూసి తర్వాత ప్రభావితులు అవుతారనుకొని వెళ్ళాలి. దయచేసి గ్రామం దూరం ఉన్నా పర్వాలేదు, తెలంగాణ వాళ్ళు కూడా ఈ జాతరకి తప్పనిసరిగా ఎక్కువ అధిక మోతాదులో వెళ్ళాలని విన్నపం. ದಯಮಾಡಿ ಕರ್ನಾಟಕದವರು ಗ್ರಾಮ ದೂರವಿದ್ದರೂ ಪರವಾಗಿಲ್ಲ ಅಂತೇಳಿ, ಏಕಂತಂದ್ರೆ ನಮ್ಮ ಒಂದು ಕೈಕುಸ್ತಿ ಆಟ ಇಷ್ಟೊಂದು ದೂರದಲ್ಲಿ ಬೆಳೀತಾ ಇದೆ ಅಂತಂದ್ರೆ ನಾವು ಅದಕ್ಕೆ ಖಂಡಿತವಾಗಿ ಸಪೋರ್ಟ್ ಮಾಡಬೇಕು. ಅದಕ್ಕೆ ದಯಮಾಡಿ ಹೆಚ್ಚಿನ ಸಂಖ್ಯೆಯಲ್ಲಿ ಕರ್ನಾಟಕದ ತೆಲಂಗಾಣದ ಕೈಕುಸ್ತಿ ವೀರಾದಿ ವೀರರು ಈ ಗ್ರಾಮಕ್ಕೆ ಹೋಗಿ ತಮ್ಮ ಒಂದು ಕೈಕುಸ್ತಿಯ ಪ್ರದರ್ಶನ ತೋರಿಸಿ ಶ್ರೀ ನಾಗಯಲ್ಲಮ್ಮ ಜಾತ್ರೆಯನ್ನು ಯಶಸ್ವಿಗೊಳಿಸಬೇಕಾಗಿ ಸಮಸ್ತ ಕೈಕುಸ್ತಿ ಬಾಂಧವರಲ್ಲಿ ವಿನಂತಿ. ತಮಗೆ ಯಾವುದೇ ರೀತಿಯ ತೊಂದರೆಗಳಾಗದೆ ಇರೋ ಹಾಗೆ ಅವರೊಂದು ಲೊಕೇಶನ್ ಕಳಿಸಿದ್ದಾರೆ. ಈ ವಿಡಿಯೋದ ಜೊತೆಗೆ ಆ ಲೊಕೇಶನ್ ಕೂಡ ಕಳಿಸಿರುತ್ತೇನೆ. ನಂತರ ತಮಗೆ ಯಾವುದೇ ಅನುಮಾನಗಳಿದ್ದರೆ ಈ ಒಂದು ವಿಡಿಯೋದಲ್ಲಿ ಒಂದು ನಂಬರ್ ಹಾಕಿದ್ದೇನೆ, ಕೆಳಗೆ ಡಿಸ್ ಡಿಸ್ಪ್ಲೇ ಮೇಲೆ ಬರ್ತಾ ಇದೆ. ಆ ನಂಬರ್ಗೆ ಕರೆ ಮಾಡಿ ಇನ್ನಿತರ ಸಮಸ್ಯೆಗಳನ್ನು ತಿಳಿದುಕೊಳ್ಳಬಹುದು. ಎಲ್ಲರಿಗೆ ಧನ್ಯವಾದಗಳು, ನಮಸ್ಕಾರ.